ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರ? ನಾವು ಆರಾಮದೀವಿ ನೋಡ್ರಿ. ಇವತ್ತು ಅಮಾವಾಸ್ಯೆ ರೀ. ಅಮಾವಾಸ್ಯೆ ಸಂಬಂಧ ಇವತ್ತು ಮುಂಜಾನೆ ಎಲ್ಲ ಜಳಕ, ಪೂಜೆ ರೀ, ಅರ್ವಿ ತೊಳೆಯೋದು ಅದು ಎಲ್ಲ ಆತ್ರಿ ನಂದು. ಎಲ್ಲ ಆದಿಂದ ಈಗ ನಾಷ್ಟಕ್ಕೆ ಸ್ವಲ್ಪ ರಾತ್ರಿಗೆ ನಾನು ಉಳ್ದಿತ್ತಲ್ಲ ರೀ, ಅದು ಅನ್ನನ ಪುಳಿಯೋಗರೆ ಮಸಾಲೆ ಇತ್ತು ರೀ, ಪುಳಿಯೋಗರೆ ಹಾಕಿ ಅದನ್ನ ನಾಷ್ಟಕ್ಕೆ ರೆಡಿ ಮಾಡೇನಿ ನೋಡ್ರಿ. ಮಕ್ಕಳಿಗೂ ಹಾಕಿ ಕೊಟ್ಟೆ ರೀ. ನಾನು ಈಗ ನಾಷ್ಟ ಮಾಡಿ ಮಧ್ಯಾಹ್ನದ ಅಡುಗೆ ಮಾಡಿದ್ರೆ ಆಯ್ತು ಅಂಥೇಳಿ ಈಗ ಫಸ್ಟಿಗೆ ನಾನು ನಾವು ನಾಷ್ಟ ಮಾಡಕತ್ತೀವಿ ನೋಡ್ರಿ. ರಾತ್ರಿಯಾಗ ಅನ್ನ ಇತ್ತಂದ್ರೆ ಅದನ್ನ ಯಾಕೆ ವೇಸ್ಟ್ ಮಾಡೋದ್ರಿ. ಹಿಂಗೆ ಮುಂಜಾನೆ ಎದ್ದು ಚಿತ್ರಾನ್ನ ಅಥವಾ ಹಿಂಗೆ ಪುಳಿಯೋಗರೆ ನಾವು ಮಾಡ್ಕೊಂಡು ತಿಂದ್ವಿ ಅಂದ್ರೆ ಮುಗಿದು ಹೋಗ್ತೈತ್ರಿ. ಈಗ ನೋಡ ಅಕ್ಕಿ ಹಾಕಿದ್ದೀನಿ ರೀ ನಾನು. ಅಕ್ಕಿ ಹಾಕಿದಾದ್ಮೇಲೆ ರೀ ಈಗ ಸ್ವಲ್ಪ ಎಡಿಗೆ ಅಂಥೇಳ್ರಿ ಸದ್ಕದ ನುಚ್ಚಿತ್ತು ರೀ. ಸದ್ಕದ ನುಚ್ಚನ್ನ ನಾನು ಗೋಧಿ ಹಾಕಿ ಸ್ವಲ್ಪ ಹುಗ್ಗಿ ಮಾಡ್ಬೇಕಂತ ಮಾಡಿದ್ದೆ ರೀ. ಹುಗ್ಗಿ ಮಾಡಿದ್ರು ನಮ್ಮ ಮನ್ಯಾಗ ಯಾರೂ ತಿನ್ನೋರು ಇಲ್ಲ, ಇನ್ನು ಸುಮ್ಮನೆ ಎದಕ್ಕೆ ಬೇಕು ಬಿಡು ಅಂಥೇಳಿ ಅದನ್ನ ಸ್ವಲ್ಪ ರವಾನ ಹುರಿದು ಅದನ್ನ ಸ್ವಲ್ಪ ಕುಕ್ಕರ್ನ್ಯಾಗ ಒಂದು ಎರಡು ಸೀಟಿ ಹೊಡೆಸ್ತೇನೆ ರೀ. ಈಗ ಎಣ್ಗಾಯಿನೂ ಮಾಡಾಕತ್ತೀನಿ ನೋಡ್ರಿ ನಾನು. ಹಸಿ ಖಾರ ಹಾಕ್ಯಾರ ಎಣ್ಗಾಯಿ ಮಾಡಾಕತ್ತೀನಿ ರೀ ಇವತ್ತು ನಾನು. ಒಣ ಖಾರ ಏನು ಹಾಕಿಲ್ಲ, ಹಸಿ ಖಾರ ಹಾಕಿ ಎಣ್ಗಾಯಿ ಮಾಡಿದೆ ರೀ ನಾನು. ಈಗ ಹುಗ್ಗಿನೂ ರೆಡಿ ಆಗಿತ್ತು ರೀ. ಎಲ್ಲ ಬೆಲ್ಲ ಗಿಲ್ಲ ಹಾಕ್ಯಾರ ಅದನ್ನು ಕುದ್ಸಾಕಿಟ್ಟಿದ್ದೆ ರೀ ನಾನು. ಈಗ ಅದಕ್ಕೆ ಹಸಿ ಕೊಬ್ಬರಿ ರೀ ಎಸಳು ಎಸಳು ಹಾಕಿ ಕಟ್ ಮಾಡಿದ್ದೀನಿ ನೋಡಿರಿ. ಸಣ್ಣ ಸಣ್ಣ ಪೀಸ್ ಏನು ಕಟ್ ಮಾಡಿಲ್ಲ, ಉದ್ದುದ್ದಾಗಿ ಕಟ್ ಮಾಡಿದ್ದೀನಿ ರೀ. ಇದ್ರಾಗ ಗೋಡಂಬಿ ಬಾದಾಮ ಹಾಕಿ ಸ್ವಲ್ಪ ತುಪ್ಪದಾಗ ಫ್ರೈ ಮಾಡಿ ಈಗ ಸ್ವಲ್ಪ ಅದ್ರಾಗ ನಾನು ಸಾಬುದಾನನೂ ಹಾಕಿದ್ದೆ ರೀ ನಾನು ಕುದ್ಸಾಕಿಡೋ ಮುಂದೆ ರೀ. ಈಗ ಫುಲ್ ಡೀಟೇಲ್ ವಿಡಿಯೋ ನಿಮಗೆ ನೋಡ್ಬೇಕಂದ್ರೆ ಅಂದ್ರೆ ಸುನೀತಾ ಕಿಚನ್ ಚಾಲನ್ ಏನೈತ್ರಲ್ಲ ಅದ್ರೊಳಗೆ ಹೋಗಿ ಫುಲ್ ಡೀಟೇಲ್ ವಿಡಿಯೋ ನೋಡಿರಿ. ಈಗ ಚಪಾತಿನೂ ಮಾಡಾಕತ್ತೀನಿ ನೋಡ್ರಿ ನಾನು. ಇವತ್ತು ಅಮಾಸೆ ಅಲ್ರಿ, ರೊಟ್ಟಿ ಮಾಡೋದಿಲ್ಲ ಹಿಂಗಂಥೇಳಿ ಚಪಾತಿ ಮಾಡಾಕತ್ತಿದ್ದೆ ರೀ ನಾನು. ಎಣ್ಣೆ ಹಚ್ಚಿ ಪದ್ರಿನ ಚಪಾತಿ ಮಾಡಾಕತ್ತೀನಿ ರೀ ನಾನು. ಪದ್ರಿನ ಚಪಾತಿ ಮಾಡಿದ್ವಿ ಅಂದ್ರೆ ಅಗದಿ ಮೆತ್ತಗೆ ಇರ್ತಾವ್ರಿ ಇವ. ಈಗ ಎಣ್ಣೆ ಹಚ್ಚಿ ನಾವು ಹಿಂಗೆ ಚಪಾತಿ ಮಾಡಿದಂದ್ರೆ ಫುಲ್ ಮೆತ್ತಗೆ ಆಗ್ತಾವ್ರಿ ಇವ. ಪದ್ರಿನ ಚಪಾತಿನೂ ಮಾಡಿದ್ರೆ ಅವು ಮೆತ್ತಗೆ ಆಗ್ತಾವೆ. ನಾನು ಸ್ವಲ್ಪ ಅದು ಪದ್ರಿನ ಚಪಾತಿ ಬೇಡ ಇವತ್ತು ಹಿಂಗೆ ಮಾಡಿದ್ರಂತ ನಾನು ದಿನ ಚಪಾತಿ ಮಾಡೋದ ಹಿಂಗೆ ಮಾಡ್ತೀನಿ ರೀ ನಾನು. ಪದ್ರಿನ ಚಪಾತಿ ಏನು ಮಾಡೋದು ಕಡಿಮೆ ರೀ. ಅದನ್ನು ಮಾಡ್ತೇನೆ ಇಲ್ಲ ಅನ್ನಂಗಿಲ್ಲ, ಆದ್ರೆ ಅದು ಕಡಿಮೆ ರೀ. ಹಿಂಗೆ ಮಾಡ್ತೇನೆ. ಸ್ವಲ್ಪ ಇವ ಸಂಚನ ಇಟ್ಟರು ಮೆತ್ತಗೆ ಇರ್ತಾವೆ ರೀ. ನಾನು ತೆಳುವಾಗಿ ನಾದ್ಕೊಂಡು ತೆಳುವಾಗಿ ಚಪಾತಿ ಮಾಡಿದೀವಿ ಅಂದ್ರೆ ಸಂಚನೆ ಹೆಂಗೆ ಬೇಕಾದಂಗೆ ಇಟ್ಟರು ಒಟ್ಟು ಬಿರ್ಸಾಗಂಗಿಲ್ಲ ರೀ ಚಪಾತಿ. ಈ ಬಿಸಿ ಬಿಸಿ ಚಪಾತಿ ಮಾಡಿ ಮಾಡ್ತಾರೆ. ಸ್ವಲ್ಪ ತುಪ್ಪ ಸಕ್ಕರೆ ಇಲ್ಲಕಂದ್ರೆ ಸಕ್ಕರೆ ಬದಲಿ ಬೆಲ್ಲ ಹಚ್ಚಿ ಮಕ್ಕಳಿಗೆ ಸುತ್ತಿ ಕೊಟ್ಟಿವಿ ಅಂದ್ರೆ ಹಂಗೆ ಮಕ್ಕಳು ಅದನ್ನೂ ಇಷ್ಟಪಟ್ಟು ತಿಂತಾರೆ ರೀ. ಬಿಸಿ ಬಿಸಿ ಇದ್ದಾಗನ ಕೊಡ್ಬೇಕು ರೀ. ಈಗ ಬದ್ನೆಕಾಯಿ ಎಣ್ಗಾಯಿ ಎಂಬಲ್ಲಿ ಚಲೋ ಆಗ್ತೈತೆ ಅಂಥೇಳಿ ನಾನು ಇವತ್ತು ಚಪಾತಿ ಮಾಡಿದ್ದೇನೆ ನೋಡ್ರಿ. ಈಗ ಚಪಾತಿ ಹಾಕಿದಾದ್ಮೇಲೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ರೀ. ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ಎರಡು ಬಾಜುಕ್ರೆ ಮೆತ್ತಗೆ ಬೇಯಿಸ್ಕೋಬೇಕು ರೀ. ನೋಡಿರಿ ಎಷ್ಟು ಬರು ಬರು ಉಬ್ಬುತ್ತಾವ.
ಈಗ ಎರಡು ಬಾಜು ಬೇದೈತೆ ನೋಡ್ರಿ. ಚಪಾತಿ ತಿಕ್ಕೊಂಡಿಕ್ಯಾರ ಮತ್ತು ಹೊಳ್ಳಿ ಚಪಾತಿ ಮಾಡಾಕತ್ತೀನಿ ನೋಡ್ರಿ. ಈಗ ಅರ್ಧ ಅಷ್ಟ ಮಾಡ್ತಾರೆ, ಉಳ್ದದ್ದ ಚಪಾತಿ ತೆಗೆದಿಡ್ತೀನಿ ರೀ. ಈಗ ನಮಗೆ ಎಷ್ಟು ಬೇಕಲ್ಲ ಅಷ್ಟು ಅಷ್ಟ ಮಾಡ್ತೀನಿ ರೀ ನಾನು ಚಪಾತಿ. ಉಳ್ದದ್ದು ತೆಗೆದಿಟ್ಟ ಮತ್ತು ಸಂಜೆಗೆ ಮಾಡಕ್ಕೆ ಬರ್ತೈತೆ ರೀ. ಇವತ್ತು ಮಧ್ಯಾಹ್ನ ಊಟಕ್ಕೆ ರೀ, ದೇವ್ರ ಎಡಿಗೂ ಆತು, ಇವತ್ತು ಮಧ್ಯಾಹ್ನ ಊಟಕ್ಕೂ ಆಯ್ತು ಅಂಥೇಳಿ ಇಷ್ಟ ಅಡುಗೆ ಮಾಡಿದ್ದೇನೆ ರೀ ನಾನು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ವಿಡಿಯೋ ಹೆಂಗೆ ಬರಾಕತ್ತಾವ ಅಂಥೇಳಿ ಕಮೆಂಟ್ ಮಾಡಿನೂ ತಿಳಿಸೋದು ಮರಿಬೇಡ್ರಿ. ಈಗ ನೋಡಿರಿ ಚಪಾತಿ ಎಲ್ಲ ಮಾಡೋದಾತ್ರೆ. ಈಗ ನಾನು ಊಟಕ್ಕೆ ಪ್ಲೇಟ್ ಹಾಸ್ತೀನಿ ನೋಡಿರಿ. ಈಗ ಬದ್ನಿಕಾಯಿ ಪಲ್ಯ ಅಂತ ಆಗೈತ್ರಲ್ಲ, ಬದ್ನಿಕಾಯಿ ಪಲ್ಯ ಇದ್ರ ಹಿಂಬಾಲಿ ಒಂದು ಮೊಸರು ಇತ್ತಂದ್ರೆ ಮೊಸರು ಚಟ್ನಿ ಹಚ್ಕೊಂಡು ಊಟ ಮಾಡಿದ್ದೀವಿ ಅಂದ್ರೆ ಅಗದಿ ಟೇಸ್ಟ್ ರೀ ಇದು. ಈಗ ಬದ್ನಿಕಾಯಿ ಪಲ್ಯ ಚಪಾತಿ ಏನು ಸದ್ಕದ ರವದ್ದು ಹುಗ್ಗಿ ಮಾಡಿದ್ದಿರಲ್ಲ ಅದನ್ನು ಹಾಕಿ ಇವತ್ತಿನ ವಿಡಿಯೋ ಹೆಂಗೆ ಬಂದೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.